ಆರೋಗ್ಯದ ಬಗ್ಗೆ ಒಂದು ಸ್ವಲ್ಪ ಕೆಲವು ಸರಳವಾದ ಟಿಪ್ಸ್ಗಳನ್ನ ನಿಮಗೆ ಹೇಳ್ಕೊಡ್ತೀನಿ. ನಮ್ಮಲ್ಲಿ ಎಲ್ಲರೂ ಬೆನ್ನು ಸ್ಟ್ರೈಟಾಗಿ ಇಟ್ಕೊಂಡು ಕೂತ್ಕೊಳ್ಳಿ, ಬೆನ್ನು ಸ್ಟ್ರೈಟಾಗಿ ಇಟ್ಕೊಂಡು ಕೂತ್ಕೊಳ್ಳಿ, ಆರಾಮಾಗಿ ಇಟ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ, ಬೆನ್ನು ಸ್ಟ್ರೈಟಾಗಿರಲಿ. ಸ್ಟ್ರೈಟಾಗಿರೋ ಬೆನ್ನನ್ನು ಇಟ್ಕೊಂಡು ಆರಾಮಾಗಿ ಜಸ್ಟ್ ನಿಮ್ಮ ಮೂಗಿನ ಒಳಗಡೆ ಬರುವ ಉಸಿರು ಕಣ್ಣು ಮುಚ್ಕೊಳ್ಬೇಕು. It's very important ಇದು. ಸುಮ್ಮನೆ ಯಾವುದೋ ದೊಡ್ಡ ಗುರುಗಳ ಹತ್ರ ಹೋದೆ, ದೀಕ್ಷೆ ತಗೊಂಡೆ, ಮಂತ್ರೋಪದೇಶ ತಗೊಂಡೆ, ಅವೆಲ್ಲ ನಾಟಕದ ಬೂಟಾಟಿಗಳವೆಲ್ಲ. ನಿಜವಾದ ಅರ್ಥ ಮಾಡ್ಕೊಳ್ಳಿ, ಇವತ್ತು ಅರ್ಥ ಮಾಡ್ಕೊಳ್ಳಿ. Just observe your breath. ನಿಮ್ಮ ಮೂಗಿನ ಒಳಗಡೆ ಬರುವ ಉಸಿರು, ಹೊರಗಡೆ ಹೋಗೋ ಉಸಿರು. Inhale, exhale, slow. Inhale, exhale. Natural ಆಗಿ ಅದೇ ಬರ್ತಾ ಇದೆ, ಅದೇ ಹೋಗ್ತಾ ಇದೆ. ದೀರ್ಘವಾಗಿ ತಗೊಳ್ತಾನೂ ಇಲ್ಲ, ಬಿಡ್ತಾನೂ ಇಲ್ಲ. ಅದೇ ಬರ್ತಾ ಇದೆ, ಅದೇ ಹೋಗ್ತಾ ಇದೆ, ಅದೇ ಬರ್ತಾ ಇದೆ, ಅದೇ ಹೋಗ್ತಾ ಇದೆ. Just observe your breath. ಒಳಗಡೆ ಬರ್ತಾ ಇದೆ, ಹೊರಗಡೆ ಹೋಗ್ತಾ ಇದೆ. ತಗೊಳಕ್ಕೂ ಹೋಗಬೇಡಿ, ಬಿಡೋಕ್ಕೂ ಹೋಗಬೇಡಿ, ತಗೊಳ್ಳಿಕ್ಕೂ ಹೋಗಬೇಡಿ, ಬಿಡ್ಲಿಕ್ಕೂ ಹೋಗಬೇಡಿ. ಅದೇ ಬರ್ತಾ ಇದೆ, ಅದೇ ಹೋಗ್ತಾ ಇದೆ. ಒಮ್ಮೆ ದೀರ್ಘವಾದ ಉಸಿರು ತಗೊಳ್ಳಿ, ಫುಲ್ ತಗೊಳ್ಳಿ ಉಸಿರು, ನಿಧಾನದಲ್ಲಿ ಬಿಡಿ. ಕಣ್ಣನ್ನು ಓಪನ್ ಮಾಡಿ, ನೆಲ ನೋಡಿ, ಈಗ ಮುಂದೆ ನೋಡಿ. ಈಗ ಸಣ್ಣದೊಂದು ಪ್ರಶ್ನೆ, ನನಗೆ ಉಸಿರು ನೋಡುವಾಗ ನನಗೆ ಎರಡು ನಾಜಲಲ್ಲೂ ಉಸಿರು ಬರ್ತಾ ಇತ್ತು ಅನ್ನೋರು ಬಲಗೈ ಎತ್ತಿ, ಎರಡರಲ್ಲೂ ಉಸಿರು ಬರ್ತಾ ಇತ್ತು, ಹೋಗ್ತಾ ಇತ್ತು ಬಲಗೈ. ಎಸ್, ಶಬಾಷ್. One two three four five six seven eight nine majority. ಯಾವುದೋ ಒಂದರಲ್ಲಿ ಬಂತು ಅನ್ನೋರು ಬಿಡಿ. ಹಾಂ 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 ಎಸ್. ಅದರಲ್ಲಿ ಲೆಫ್ಟಲ್ಲಿ ಬಂತನ್ನೋರು ಎಷ್ಟು ಜನ, ರೈಟಲ್ಲಿ ಬಂತನ್ನೋರು ಎಷ್ಟು ಜನ? ಎಸ್ ಎಸ್, ಲೆಫ್ಟ್ ಎಸ್, ಇಳಿಸಿ ಇಳಿಸಿ. ನಮಗೆ ಯಾರಿಗೂ ಒಟ್ಟಿಗೆ ಎರಡರಲ್ಲೂ ಉಸಿರು ಬರಲ್ಲ, ಎರಡರಲ್ಲೂ ಉಸಿರು ಬರಲ್ಲ. ನಾವು ಖುಷಿಯಲ್ಲಿದ್ದಾಗ, ಸಂತೋಷದಲ್ಲಿದ್ದಾಗ, ಆನಂದದಲ್ಲಿದ್ದಾಗ, ಇನ್ನೇನು ನಿದ್ದೆ ಬರ್ತಾ ಇದೆ ಅಂದಾಗ ಲೆಫ್ಟಲ್ಲಿ ಉಸಿರು ಬರ್ತದೆ, ಚಂದ್ರನಾಡಿ. ನಾವು ಟೆನ್ಷನ್ನಲ್ಲಿದ್ದಾಗ, ಕೋಪದಲ್ಲಿದ್ದಾಗ, ಆವೇಶದಲ್ಲಿದ್ದಾಗ, ತಲೆನೋವು ಬಂದಾಗ, ಹೊಟ್ಟೆ ಹಸಿವಾಗಿದ್ದಾಗ, ಜೀವನವೇ ಬೇಡಪ್ಪ ಅನ್ನೋ ಜಿಗುಪ್ಸೆ ಬಂದಾಗ ರೈಟ್ ಸೈಡಲ್ಲಿ ಉಸಿರು ಬರ್ತಾ ಇರ್ತದೆ, ಸೂರ್ಯನಾಡಿ. ಇದು ನಲವತ್ತೆಂಟು ನಿಮಿಷಕ್ಕೆ ಒಂದ್ಸಲ ಬದಲಾಗ್ತಾ ಇರ್ತದೆ. ಎಡಗಡೆ ನಲವತ್ತೆಂಟು ನಿಮಿಷ ಬರ್ತಾ ಇದ್ರೆ ನಲವತ್ತೆಂಟು ನಿಮಿಷ ಆದಮೇಲೆ ಬಲಗಡೆಗೆ ಬರ್ತಾ ಇರ್ತದೆ, ಬಲಗಡೆ ನಲವತ್ತೆಂಟು ನಿಮಿಷ ಆದಮೇಲೆ ಎಡಗಡೆಗೆ ಬರ್ತದೆ. ಯಾರಿಗೆ ಎರಡೂವರೆ ಗಂಟೆ ಒಂದರಲ್ಲೇ ಬರ್ತಾ ಇದೆ ಅಂದರೆ ಅವ್ರಿಗೆ ಒಳಗಡೆ ಒಂದು ಕ್ರಾನಿಕ್ ಡಿಸೀಸ್ ಇದೆ ಅಂತ ಅರ್ಥ.
ಅರ್ಥ ಆಯ್ತಾ? ನೀವು ಹೋಗ್ಬಿಟ್ಟು ನಿಮ್ಮ ಯಾರೋ ರಿಲೇಷನ್ನ, ಹಾರ್ಟ್ ಪೇಷಂಟ್ನ, ಎಂಜಿಯೋಗ್ರಾಮ್ ಮಾಡ್ಕೊಂಡಿರೋವನ್ನ ಒಂದು ನಾಲ್ಕೈದು ಸಲ ಹೋಗಿ ಹಾಸ್ಪಿಟ್ಲಿಗೆ ಸಿಕ್ಕಾಬಟ್ಟೆ ಹೋಗಿ ಎಲ್ಲ ಆರ್ಗನ್ಸ್ನೆಲ್ಲ ಕಟ್ ಮಾಡ್ಕೊಂಡಿರೋರು ಕೇಳಿ ನೋಡಿ, ಅವ್ರಿಗೆ ಎರಡೂವರೆಯಿಂದ ಮೂರು ಗಂಟೆ ಒಂದೇ ಸೈಡಲ್ಲಿ ಬರ್ತಾ ಇರ್ತದೆ. ಆದರೆ ಇದು ಯಾವಾಗ ಚೇಂಜ್ ಆಗ್ತದೆ ಅಂದರೆ ನಿನ್ನ ಮನಸ್ಸಿನಲ್ಲಿ ಆಗುವ ಆಲೋಚನೆ ಮೇಲೆ ಇದು ಚೇಂಜ್ ಆಗ್ತದೆ. ಖುಷಿಯಲ್ಲಿದ್ದಾಗ ಲೆಫ್ಟ್ ಒಂದೇ, ನಾನು ಲೆಫ್ಟಲ್ಲಿ ಉಸಿರು ಬರ್ತಾ ಇರ್ತದೆ, ಫೋನ್ ರಿಂಗ್ ಆಗ್ತದೆ, ಫೋನ್ ರಿಸೀವ್ ಮಾಡ್ತೀರಿ, ತಾತ ತೀರೋದ್ರಿಂದ ಬರ್ತದೆ. ಖುಷಿ ಏನಾಯಿತು? ಊಟದ ಟೈಮ್ಗೆ ಹೋಗ್ಬೇಕಾ, ಇನ್ನೇನು ಊಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದವ್ರಿಗೆ ತಾತ ಈಗ ಸತ್ತ ಅಂತ ಬರ್ಬೇಕಾ? ಏನಂದ್ರೆ ಉಸಿರಾಟ ಎಲ್ಲಿಗೆ ಹೋಗ್ತದೆ? ರೈಟಿಗೆ ಬರ್ತದೆ. ಟೆನ್ಷನ್ ಅಲ್ವಾ ಹೋಗ್ಬೇಕು ಅಂತ, ಅದು ಸೂರ್ಯನಾಡಿ. ಆಯಿತು, ಏನೋ ಮಾಡಿ ಫಂಕ್ಷನ್ ಮಾಡಿ ಹೋಗ್ತಾ ಇದ್ದೀರಿ, ಕಾರ್ ಹತ್ರಕ್ಕೆ ಹೋದ್ರಿ, ಖುಷಿಯಲ್ಲಿದ್ದೀರಿ, ಕಾರ್ ಕೀ ತೆಗಿಬೇಕು, ಕೀ ಜೋಬಲ್ಲಿ ಕಾಣ್ತಾ ಇಲ್ಲ, ಅಲ್ಲಿ ಇಲ್ಲಿ ನೋಡ್ತೀರಿ, ಇಲ್ಲ, ಎಡಗಡೆ ಇದ್ದರೆ ಉಸಿರು ಎಲ್ಲಿಗೆ ಹೋಯ್ತದೆ? ಬಲಗಡೆಗೆ ಬರ್ತದೆ. ಆಮೇಲೆ ನೋಡ್ತೀರಿ, ಶ್ರೀಮತಿನ ಕೇಳ್ತೀರಿ, ಇಲ್ಲ ಅಂತಂದ್ರೆ ಮಗು ಹಿಡ್ಕೊಂಡು ತಿರುಗಿಸ್ತಾ ಇರ್ತಾನೆ, ಅಯ್ಯೋ ನನ್ನ ಮಗ ನಿನ್ನ ಕೈಯಲ್ಲಿ ಆಯ್ತಾ ಅಂತ ಹೋಗಿ ಹಿಡ್ಕೊಳ್ತೀವಿ. ಬಲಗಡೆ ಇರೋ ಉಸಿರು ಎಲ್ಲಿ ಹೋಗ್ತದೆ? ಉಸಿರಿಗೂ ಮನಸ್ಸಿಗೂ ಎಷ್ಟಿದೆ ಸಂಬಂಧ? ಅರ್ಥ ಆಯ್ತಾ? ಎಲ್ಲ ನಿನ್ನ ಮನಸ್ಸಿನಲ್ಲಿರೋದು, ಎಲ್ಲದಕ್ಕೂ ನಿನ್ನ ಮನಸ್ಸು ಕಾರಣ, ಮನಸ್ಸಿನಲ್ಲೂ ಉಸಿರು ಕಾರಣ. ಅದಕ್ಕೆ ಹೇಳೋದು mind is god of all sense, but breath is god of all mind. ಉಸಿರೇ ಎಲ್ಲದಕ್ಕೂ ಮೂಲ. ಯಾವುದು? ಉಸಿರು. ಅದಕ್ಕೆ ಬಸವಣ್ಣವರು ಸರಳವಾಗಿ ಹೇಳಿದ್ರು, ಉಸಿರು ಒಳಗಡೆ ಇದ್ರೆ ಶಿವ, ಉಸಿರು ಹೊರಗಡೆ ಹೋದ್ರೆ ಶವ. ಈ ಉಸಿರಾಟವನ್ನು ಸರಿಪಡಿಸ್ಕೊಳ್ಳೋಕೆ ಒಂದು ಈಸಿಯೆಸ್ಟ್ ಮೆಥಡ್ನ ಐದು ಸಾವಿರ ಹತ್ತು ಸಾವಿರ ವರ್ಷಗಳ ಹಿಂದೆ ನಮ್ಮ ಋಷಿ ಮುನಿಗಳು ನಮಗೆ ಹೇಳ್ಕೊಟ್ಟು ಹೋಗಿದ್ದಾರೆ. ಅದೇ ಜಲನೇತಿ.